ಬಿಹಾರ್ ಎಲೆಕ್ಷನ್ ಐತಲ್ಲ ಸರ್, ಈಗ ಅದ್ರದ್ದೇನಾದ್ರು ಗಿಮಿಕ್ ಇರ್ಬೋದಾ ಸರ್?
ಯಾವ ಎಲೆಕ್ಷನ್ ಬಂದಾಗ ಏನೇನೋ ಒಂದೊಂದು ಡ್ರಾಮಾಗಳು ಸ್ಟಾರ್ಟ್ ಐತೆ ಇರ್ತವೆ.
Sir camera.
Bihar ಎಲೆಕ್ಷನ್ದಾಗ ಒಂದು ಡ್ರಾಮಾ ಐತಿ, ಇಲ್ಲಿ ಬಂದ್ರಲ್ಲ ಮಹಾರಾಷ್ಟ್ರ ಎಲೆಕ್ಷನ್ ಬಂತಲ್ಲ, 700 ಕೋಟಿ ಅಬಕಾರಿ ಇಲಾಖೆಯಿಂದ ಬಂತು. ಒಬ್ಬ ಪ್ರಧಾನಿ ಮಾತಾಡ್ತಕ್ಕಂಥ ರೀತಿ ನೀತಿ, ಅದಕ್ಕೆ ಆಧಾರ ರಹಿತರಂಥ ಮಾತುಗಳು ಎಷ್ಟು ಬೇಸರ ತರ್ತದೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದರು, ನಾನು ಹೇಳಿದೆ, ಪ್ರೂವ್ ಮಾಡಿದರೆ ಇವತ್ತೇ ರಾಜೀನಾಮೆ ಕೊಡ್ತೇವೆ, ಅವರು ಕೊಡ್ತಾರಂತ. ಇಂಥ ಚುನಾವಣೆ ಗಿಮಿಕ್ಗಳಿಗೆ ಇನ್ನೊಂದು ಪಕ್ಷದ ಮೇಲೆ ಇನ್ನೊಬ್ಬ ವ್ಯಕ್ತಿಗಳ ಬಗ್ಗೆ ಅವರು ಮಾಡ್ತಕ್ಕಂಥ ಕೆಲವು ಈ ಹೀನ ಕೃತ್ಯ, ಮಾನಸಿಕ ಸ್ಥಿತಿ ಅವ್ರದ್ದು ಯಾಕೆ ಹಂಗಾಗಿದೆ ಅಂದರೆ ಇಷ್ಟು ಅಧೋಗತಿಗಿಳಿದಿದ್ದಾರೆ. ಇಂತಹ ಮಾತುಗಳಿಂದ ನಾವು ಚುನಾವಣೆ ಗೆಲ್ತೀವಿ ಅಂತಕ್ಕಂಥ ಭ್ರಮೆಯಲ್ಲಿದ್ದಾರೆ. ಅದು ಈ ಸಲ ಆಗುತ್ತದೆ.
ಸರಿ, ಬಹಳಷ್ಟು ವಿರೋಧದ ಮಧ್ಯೆ.
ಬಿಹಾರ್ ಎಲೆಕ್ಷನ್ ಐತಲ್ಲ ಸರ್, ಈಗ ಅದ್ರದ್ದೇನಾದ್ರು ಗಿಮಿಕ್ ಇರ್ಬೋದಾ ಸರ್?
ಯಾವ ಎಲೆಕ್ಷನ್ ಬಂದಾಗ ಏನೇನೋ ಒಂದೊಂದು ಡ್ರಾಮಾಗಳು ಸ್ಟಾರ್ಟ್ ಐತೆ ಇರ್ತವೆ.
Sir camera.
Bihar ಎಲೆಕ್ಷನ್ದಾಗ ಒಂದು ಡ್ರಾಮಾ ಐತಿ, ಇಲ್ಲಿ ಬಂದ್ರಲ್ಲ ಮಹಾರಾಷ್ಟ್ರ ಎಲೆಕ್ಷನ್ ಬಂತಲ್ಲ, 700 ಕೋಟಿ ಅಬಕಾರಿ ಇಲಾಖೆಯಿಂದ ಬಂತು. ಒಬ್ಬ ಪ್ರಧಾನಿ ಮಾತಾಡ್ತಕ್ಕಂಥ ರೀತಿ ನೀತಿ, ಅದಕ್ಕೆ ಆಧಾರ ರಹಿತರಂಥ ಮಾತುಗಳು ಎಷ್ಟು ಬೇಸರ ತರ್ತದೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದರು, ನಾನು ಹೇಳಿದೆ, ಪ್ರೂವ್ ಮಾಡಿದರೆ ಇವತ್ತೇ ರಾಜೀನಾಮೆ ಕೊಡ್ತೇವೆ, ಅವರು ಕೊಡ್ತಾರಂತ. ಇಂಥ ಚುನಾವಣೆ ಗಿಮಿಕ್ಗಳಿಗೆ ಇನ್ನೊಂದು ಪಕ್ಷದ ಮೇಲೆ ಇನ್ನೊಬ್ಬ ವ್ಯಕ್ತಿಗಳ ಬಗ್ಗೆ ಅವರು ಮಾಡ್ತಕ್ಕಂಥ ಕೆಲವು ಈ ಹೀನ ಕೃತ್ಯ, ಮಾನಸಿಕ ಸ್ಥಿತಿ ಅವ್ರದ್ದು ಯಾಕೆ ಹಂಗಾಗಿದೆ ಅಂದರೆ ಇಷ್ಟು ಅಧೋಗತಿಗಿಳಿದಿದ್ದಾರೆ. ಇಂತಹ ಮಾತುಗಳಿಂದ ನಾವು ಚುನಾವಣೆ ಗೆಲ್ತೀವಿ ಅಂತಕ್ಕಂಥ ಭ್ರಮೆಯಲ್ಲಿದ್ದಾರೆ. ಅದು ಈ ಸಲ ಆಗುತ್ತದೆ.
ಸರಿ, ಬಹಳಷ್ಟು ವಿರೋಧದ ಮಧ್ಯೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.